ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಒಂದು ಹೊಸ ಸಖತ್ ಅಪ್ಡೇಟ್ ಬಂತು. ಇದರಿಂದ ಯೂಟ್ಯೂಬ್ ಕ್ರಿಯೇಟರ್ಸ್ಗಳಿಗೆ ತುಂಬ ಹೆಲ್ಪ್ ಆಗಲಿದೆ ಸ್ನೇಹಿತರೆ. ಏನಿದು ಅಪ್ಡೇಟ್, ಇದರಿಂದ ನಮಗೆ ಏನು ಪ್ರಯೋಜನ, ಹೇಗೆ ಇದು ಕೆಲಸ ಮಾಡುತ್ತೆ, ಇದನ್ನೆಲ್ಲವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಎಲ್ಲಿಯೂ ಸ್ನೇಹಿತರೆ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ವಿಡಿಯೋ ಪೂರ್ತಿ ನೋಡಿ, ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದಾಗಿದೆ ಸ್ನೇಹಿತರೆ. ಈ ಅಪ್ಡೇಟ್ನಿಂದ ನೀವು ಯೂಟ್ಯೂಬ್ ಚಾನಲ್ ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಚಾನಲ್ ಮಾನಿಟೈಸ್ ಮಾಡಿಕೊಂಡು ಅದರಿಂದ ದುಡ್ಡು ಮಾಡಬೇಕು ಅಂದರೆ ಈ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದರೆ ನಮ್ಮ ಚಾನಲ್ ಮಾನಿಟೈಸ್ ಆಗಬೇಕು. ಮಾನಿಟೈಸೇಷನ್ ಆಗಬೇಕು ಅಂದರೆ ಚಾನಲ್ ಮೇಲೆ ಯೂಟ್ಯೂಬ್ ಕ್ರೈಟೀರಿಯಾ ಕಂಪ್ಲೀಟ್ ಆಗಬೇಕು. ಈ ಕ್ರೈಟೀರಿಯಾ ಕಂಪ್ಲೀಟ್, YouTube criteria complete ಆದಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ. ಓಕೆ, ಮಾನಿಟೈಸೇಷನ್ ಆಯಿತು ಅಂದರೆ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅಲ್ಲ. ಚಾನಲ್ ಮಾನಿಟೈಸ್ ಆದಮೇಲೆ ಕೆಲವು ಸ್ಟೆಪ್ಸ್ ಇವೆ, ಅದೆಲ್ಲ ಪೂರ್ಣಗೊಳಿಸಬೇಕು ಸ್ನೇಹಿತರೆ. ಅದರಲ್ಲಿ ಮೊದಲನೇದಾಗಿ ID verification ಮಾಡೋದು ಸ್ನೇಹಿತರೆ. ಇದು ಯಾವಾಗ ಬರುತ್ತೆ ಅಂದರೆ ನಿಮ್ಮ ಚಾನಲ್ ಮೇಲೆ ಮಾನಿಟೈಸೇಷನ್ ಆನ್ ಆಗಿ ಚಾನಲ್ ಮೇಲೆ $5 ರಿಂದ $10 ಆಗ್ತಿದ್ದಂಗೆ ನಿಮ್ಮ ಜಿಮೇಲ್ಗೆ ಒಂದು ಮೆಸೇಜ್ ಬರುತ್ತೆ, ID verification ಮಾಡಿ ಅಂತ. ಆಗ ನೀವು ಆಡ್ಸೆನ್ಸಲ್ಲಿ ID verification ಮಾಡ್ಕೋಬೇಕು. ಇದು ನೀವು ನಿಮ್ಮ ಜಿಮೇಲ್ಗೆ ಮೆಸೇಜ್ ಬಂದ 45 ದಿನದ ಒಳಗಡೆ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಚಾನಲ್ ಮೇಲೆ ಆ್ಯಡ್ಸ್ ಬರೋದು ನಿಂತು ಬಿಡುತ್ತೆ. ಇನ್ನು ಎರಡನೇದಾಗಿ ಸ್ನೇಹಿತರೆ, ಅಡ್ರೆಸ್ ವೆರಿಫಿಕೇಶನ್. ಇದು ಬೈ ಪೋಸ್ಟ್ ನಿಮ್ಮ ಮನೆಗೆ ಒಂದು ಪತ್ರ ಬರುತ್ತೆ, ಅದರಲ್ಲಿ 6 ಅಂಕಿಯ ಒಂದು ಪಿನ್ ಬರುತ್ತೆ, ಅದನ್ನು ನಿಮ್ಮ ಆಡ್ಸೆನ್ಸ್ ಅಲ್ಲಿ ಹಾಕಿ ವೆರಿಫಿಕೇಶನ್ ಮಾಡ್ಕೋಬೇಕು. ಸೊ ಇಲ್ಲೇ ಒಂದು ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ, ಅದೇನು ಅನ್ನೋದು ಸ್ವಲ್ಪ ಹೊತ್ತಲ್ಲೇ ನಿಮಗೆ ಹೇಳ್ತೀನಿ, ಸೊ ವೇಟ್ ಮಾಡಿ. ಇನ್ನು ಮೂರನೇ ಸ್ಟೆಪ್ ಇರುತ್ತೆ ಟ್ಯಾಕ್ಸ್ ಇನ್ಫಾರ್ಮೇಶನ್ ತುಂಬೋದು ಸ್ನೇಹಿತರೆ. ಅದಾದ ಮೇಲೆ ನಾಲ್ಕನೆಯದು ಬ್ಯಾಂಕ್ ಡೀಟೇಲ್ಸ್ ತುಂಬೋದು. ಇದು ನಿಮ್ಮ ಆಡ್ಸೆನ್ಸ್ನಲ್ಲಿ $10 ಆಗಿತ್ತು ಅಂದರೆ ಆವಾಗ ಈ ಬ್ಯಾಂಕ್ ಡೀಟೇಲ್ಸ್ ಹಾಕೋ ಆಪ್ಷನ್ ಬರುತ್ತೆ. ಸೊ ಈ ಪ್ರೋಸೆಸ್ ಇರುತ್ತೆ ಸ್ನೇಹಿತರೆ. ಓಕೆ, ಇನ್ನು ಹೊಸ ಅಪ್ಡೇಟಲ್ಲಿ ಏನು ಬಂದಿದೆ ಅಂದರೆ ಈ ಅಡ್ರೆಸ್ ವೆರಿಫಿಕೇಶನ್ ಮಾಡೋಕೆ ಪಿನ್ ನಿಮ್ಮ ಅಡ್ರೆಸ್ಗೆ ಬೈ ಪೋಸ್ಟ್ ಕಳಿಸಲಾಗ್ತಿತ್ತು. ಈಗ ಇದರಲ್ಲೇ ಇನ್ನೊಂದು ಆಪ್ಷನ್ ಆ್ಯಡ್ ಮಾಡಲಾಗುತ್ತಿದೆ ಸ್ನೇಹಿತರೆ. ಅದೇನೆಂದರೆ ಈಗ ಆನ್ಲೈನ್ನಲ್ಲೂ ನೀವು ಅಡ್ರೆಸ್ ವೆರಿಫೈ ಮಾಡ್ಕೋಬಹುದು. ಬೈ ಪೋಸ್ಟ್ ಪಿನ್ ಬರಲಿಲ್ಲ ಅಂದರೆ ಈ ರೀತಿ ನೀವು ವೆರಿಫೈ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿ ಕೊಡ್ತಿದೆ ಯೂಟ್ಯೂಬ್. ಬೈ ಪೋಸ್ಟ್ ಪಿನ್ ಬರೋದು ವಿಳಂಬವಾಗೋದು, ಪಿನ್ ಬರದೇ ಇರೋದು, ಈ ರೀತಿ ಹಲವರಿಗೆ ಸಮಸ್ಯೆ ಆಗ್ತಿತ್ತು. ಯಾಕಂದರೆ ಅಡ್ರೆಸ್ ಸರಿ ಇಲ್ಲ, ಇಲ್ಲ ಹಳ್ಳಿಗಾಡಿನಲ್ಲಿ ಸರಿಯಾದ ಸೌಕರ್ಯ ಇಲ್ಲದ ಕಾರಣ ಬಹಳಷ್ಟು ಜನರಿಗೆ ಪಿನ್ ರಿಸೀವ್ ಆಗ್ತಿರ್ಲಿಲ್ಲ. ಸೊ ಅದರಿಂದ ಮಾನಿಟೈಸೇಷನ್ ಆಗಿದ್ದ ಚಾನಲ್ ಮತ್ತೆ ಡಿಮಾನಿಟೈಸ್ ಆಗ್ತಿತ್ತು. ಸೊ ಇದೇ ಸಮಸ್ಯೆಗೆ ಪರಿಹಾರವಾಗಿ ಈ ಅಪ್ಡೇಟ್ ಮಾಡಲಾಗಿದೆ.
ಇದು ಯೂಟ್ಯೂಬ್ ಒಂದು ಕಂಪನಿಯ ಜೊತೆ ಸೇರಿ ಈ ಫೀಚರ್ ಅನ್ನ ತಂದಿದೆ ಸ್ನೇಹಿತರೆ. ಪರ್ಸೋನಾ ಎಂಬ ಒಂದು ಆನ್ಲೈನ್ ವೆಬ್ಸೈಟ್ ಮೂಲಕ ಇದನ್ನ ಮಾಡೋದಿಕ್ಕೆ ಅವಕಾಶ ಕೊಡುತ್ತಿದೆ. ನೀವು ಬೇಕು ಅಂದ್ರೆ ಆನ್ಲೈನ್ ಅಡ್ರೆಸ್ ವೆರಿಫಿಕೇಶನ್ ಮಾಡ್ಕೋಬಹುದು, ಇಲ್ಲ ಬೈಪೋಸ್ಟ್ ಪಿನ್ ತರಿಸ್ಕೊಂಡು ಕೂಡ ವೆರಿಫಿಕೇಶನ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಈ ರೀತಿ ಅಡ್ರೆಸ್ ವೆರಿಫೈ ಮಾಡೋದಕ್ಕೆ ಎರಡು ಆಯ್ಕೆ ನಿಮಗೆ ಸಿಗಲಿದೆ. ಸೊ ಈ ಹೊಸ ಅಪ್ಡೇಟ್ನಿಂದಾಗಿ ಇನ್ನು ಮುಂದೆ ಈ ಡಿಮಾನಿಟೈಸೇಷನ್ ಸಮಸ್ಯೆ ಆಗಲ್ಲ. ಸೊ ಇದೊಂದು ಒಳ್ಳೆ ಫೀಚರ್ ಅಂತಾನೆ ನಾವು ಹೇಳ್ಬೋದು. ಇದರಿಂದ ಆಗ್ತಿರೋ ಅರ್ನಿಂಗ್ ಮೇಲೆ ಯಾವುದೇ ಎಫೆಕ್ಟ್ ಬೀಳಲ್ಲ ಸ್ನೇಹಿತರೆ. ಸೊ ಇನ್ನು ಈ ಫೀಚರ್ ಬಳಸಿ ಅಡ್ರೆಸ್ ವೆರಿಫಿಕೇಶನ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಬೇಗ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಸೊ ನೋಡಿ. ಸೊ ಸ್ನೇಹಿತರೆ, ನಿಮಗೇನಾದರೂ ಈ ಪಿನ್ ಬರದೇ ಇರುವಂಥ ಸಮಸ್ಯೆ ಆಗಿದೆಯಾ ಅಥವಾ ಆಗಿತ್ತಾ ಕಮೆಂಟ್ನಲ್ಲಿ ಹೇಳಿ. ಹಾಗೆ ಈ ಅಪ್ಡೇಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅದು ಕೂಡ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ. ಇನ್ನು ನೀವು ನಮ್ಮ channel Kannada creator guide channel subscribe ಆಗಿಲ್ಲದಿದ್ದರೆ channel ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಅಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.